ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಅಕ್ರಮ ತಪ್ಪು ಮಾಡಿಲ್ಲ, ಅವರ ಮೇಲೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ಅವರ ಮೇಲೆ ವಿನಾಕಾರಣ ಮೂಡ ಹಗರಣ ಎಂದು ಹೇಳಿ ಅವರ ಮೇಲೆ ಕೇಸು ಹಾಕಿ ತನಿಖೆ ಮಾಡಿಸಲು ಕುತಂತ್ರ ಹುನ್ನಾರ ನಡೆಯುತ್ತಿದೆ ಎಂದು ವರುಣ ಕ್ಷೇತ್ರದ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಎಸ್ ರವಿ ಅವರ ನೇತೃತ್ವದಲ್ಲಿ ಮೈಸೂರು ನಂಜನಗೂಡು ಊಟಿ ರಸ್ತೆ ಬಸವನಪುರ ಗ್ರಾಮದ ಬಳಿ ಇರುವ ದೇವರಾಜ ಅರಸು ಸೇತುವೆ ಬಳಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಟ್ವೆಂಟಿ ರಾಜ್ಯಪಾಲರಿಗೆ, ಟ್ವೆಂಟಿ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ. ಫೋರ್ ಟ್ವೆಂಟಿ ಯಡಿಯೂರಪ್ಪರಿಗೆ, ಫೋರ್ ಟ್ವೆಂಟಿ ಯಡಿಯೂರಪ್ಪರಿಗೆ, ಫೋರ್ ಟ್ವೆಂಟಿ ಕುಮಾರಸ್ವಾಮಿಗೆ, ಫೋರ್ ಟ್ವೆಂಟಿ ಕುಮಾರಸ್ವಾಮಿಗೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಕೈಗೊಂಬೆ ಆಗಿರೋದು ರಾಜ್ಯಪಾಲರಿಗೆ.
ಕುಂಕುಮ ಕೊಟ್ಟದು ಕುಂಕುಮಗ, ಕುಂಕುಮಗ ಕೊಟ್ಟದು ಕುಂಕುಮಗ, ಕುಂಕುಮ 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 ಕೊಟ್ಟದು ಆಸ್ತಿ.
ಒಂದು ಈ ಒಂದು ಕರ್ನಾಟಕ ರಾಜ್ಯದ ರಾಜ್ಯಪಾಲರ ಆಗ ಒಂದು ಅರ್ಹತೆನೇ ಇಲ್ದೇಕಂತ ಒಂದು ರಾಜ್ಯಪಾಲರು ನಿಜವಾಗ್ಲೂ ಅವ್ರಿಗೆ ರಾಜ್ಯಪಾಲರ ಅರ್ಹತೆನೇ ಇಲ್ಲ. ಇವತ್ತು ಅವರು ಒಂದು ತಗೊಂಡ್ರೆ ಒಂದು ತೀರ್ಮಾನ ಇಡೀ ಕರ್ನಾಟಕ ಹತ್ತಿ ಉರಿತಾ ಇದೆ. ಇವತ್ತು ಈ ಒಂದು
ಎಲ್ಲ ಕೂತಿದ್ರು.
ಯಾವುದೇ ಒಂದು ತಪ್ಪು ಮಾಡಿಲ್ಲ ಅಂತ, ತಪ್ಪು ಆಗಿದ್ರೆ ಅಲ್ಲಿ ಬಿಜೆಪಿ ಸರ್ಕಾರದಿಂದ ಆಗಿರ್ಬೇಕು ಅದು ಆವತ್ತಿನ ದಿನದಲ್ಲಿ. ಆದ್ರೆ ಸಿದ್ದರಾಮಯ್ಯನವ್ರಿಗೆ ಮೂಡ ಸೈಟ್ಗಳು ಕೊಟ್ಟರೆ ಯಾವ ತಪ್ಪು ಕಂಡು ಬಂದಿಲ್ಲ. ಇದು ಬೇಕು ಅಂತಾರೆ ಸಿದ್ದರಾಮಯ್ಯನವ್ರ ವರ್ಚಸ್ಸನ್ನೀಗ ಕಡಿಮೆ ಮಾಡಕ್ ಉದ್ದೇಶಪೂರ್ವಕ ಮಾಡ್ತಾ ಇರೋದು. ಇದರಲ್ಲಿ ಕುಮಾರಸ್ವಾಮಿ ಆಲ್ರೆಡಿ ಕೋರ್ಟ್ ಅವ್ರು ತಪ್ಪಾಗಿದೆ ಡಿಲಿಮಿಟೇಷನ್ ಅಲ್ಲಿ ಅಂತ ಇದೆ, ಅದಕ್ಕೆ ರಾಜ್ಯಪಾಲ ಇದೆ, ರಾಜ್ಯಪಾಲ ಪರ್ಮಿಷನ್ ಕೊಟ್ಟಿಲ್ಲ, ಯಡಿಯೂರಪ್ಪನ ಕೊಟ್ಟಿಲ್ಲ, ಬಿಜೆಪಿ ಸರ್ಕಾರ ಎಲ್ಲೆಲ್ಲವ ಅಲ್ಲಿ ಯಾರಿಗೂ ಕೊಟ್ಟಿಲ್ಲ. ಇಲ್ಲಿ ಒಂದು ಸಣ್ಣ ಒಂದು ಇದನ್ನ ಹುಡಿ ಹುಡಿಕೊಂಡು ಇದನ್ನ ಆಟ ಆಡ್ತಾ ಇದ್ದಾರೆ. ಪಾಪ ಸಿದ್ದರಾಮಯ್ಯನವ್ರ ಇದ್ದು ಅವ್ರ ಇತಿಹಾಸದಲ್ಲಿನೇ ಈ ಭ್ರಷ್ಟಾಚಾರ ಅವ್ರಿಗೆ ಅವರು ಅವ್ರ ಸಂಪುಟ ಸದಸ್ಯರ ಬಗ್ಗೆ ನಾನು ಹೇಳಕ್ ಹೋಗಲ್ಲ ಇಲ್ಲಿ. ಬಟ್ ಸಿದ್ದರಾಮಯ್ಯವ್ರ ಬಗ್ಗೆ, ಸಿದ್ದರಾಮಯ್ಯನವ್ರ ಹೆಸರೇ ಇನ್ನೊಂದು ಹೆಸರು ಒಳ್ಳೆ ಗುಣವಂತ ಭ್ರಷ್ಟಾಚಾರಿ ಅಲ್ಲದೆ ಅಂತ ವ್ಯಕ್ತಿ. ಈ ಒಂದು ಆ ಇಂಥ ಇಂಥ ವ್ಯಕ್ತಿತ್ವ ಉಳ್ಳಂತ ಸಿದ್ದರಾಮಯ್ಯನವರು ಕರ್ನಾಟಕದ ರಾಜ್ಯ ರಾಜ್ಯ ಮುಖ್ಯಮಂತ್ರಿ ಆಗಿರೋದು ನಮ್ಮೆಲ್ಲರಿಗಳ ಪುಣ್ಯ. ಈ ಒಂದು ಇಂಥ ವ್ಯಕ್ತಿತ್ವ ಇರೋದು ಇವರು ಕಾಂಗ್ರೆಸ್ಗೆ ಪ್ರಬಲವಾಗಿ ಆಧಾರ ಸ್ತಂಭ ಆಗ್ತಾರೆ. ಇಲ್ಲಿ ಕಾಂಗ್ರೆಸ್ ನಾವು ಅಳ್ಳಾಡ್ಸಕ್ ಆಗಲ್ಲ, ನಾವು ಬಿಜೆಪಿ ತರಕ್ ಆಗಲ್ಲ ಅಣ್ಣ. ಈ ಒಂದು ಉದ್ದೇ ಒಂದು ಉದ್ದೇಶಕ್ಕೆ ಸಿದ್ದರಾಮಯ್ಯನವ್ರನ್ನೀಗ ಅವ್ರಿಗೆ ಹೆಂಗ್ಯಾರು ಇಳಿಸ್ಬೇಕು ಅಂತ ಅವರು ಪ್ಲಾನ್ ಹಾಕೊಂಡಿದ್ದಾರೆ.
ಸಾಧ್ಯವಿಲ್ಲ.
ಆಯ್ತಾ? ಇಲ್ಲಿ ಪತ್ರಗಳಿರ್ಬೋದು, ದಾಖಲೆಗಳಿರ್ಬೋದು, ಯಾವುದೇ ನೋಡಿದ್ರು ಸಿದ್ದರಾಮಯ್ಯನವ್ರು ಹೋದ್ರೆ ಯಾವುದೇ ತಪ್ಪು ಆಗಂತ ಕೆಲಸ ಮಾಡಿಲ್ಲ. ಮಾಡಿರೋರ್ಗ ಬಿಜೆಪಿ ಅವರು. ಹಾಗಾದ್ರೆ ಇಲ್ಲಿ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಇಲ್ಲಿ ನಾನು, ನೀವು ನೀವು ಇದನ್ನೆಲ್ಲ ಮಾಡಿದ್ರೆ ಬಿಜೆಪಿ ಸರ್ಕಾರದ ಮಾಡಿದ್ರಿಲ್ಲಪ್ಪ ಇದನ್ನೆಲ್ಲ ನೀವು. ಆಗ ಸಿದ್ದರಾಮಯ್ಯ ಅವ್ರ ಮೇಲೆ ವರ್ಷ ಮಾಡಿದ್ರಿ ಹಾಗಾದ್ರೆ ನೀವು ಅವತ್ತಿನ ದಿನ ಗೊತ್ತಿರ್ಲಿಲ್ವಾ? ಹಾಗಾದ್ರೆ ಉದ್ದೇಶಪೂರ್ವಕವಾಗಿ ನೀವು ಮಾಡಿದ್ದೀರಿ. ನೀವು ತಪ್ಪು ಮಾಡೋರು ಬಿಜೆಪಿ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಮಾಡಿರೋದು. ಬೊಮ್ಮಾಯಿ ಅರೆಸ್ಟ್ ಆಗಲಿ ಆ ತರ ಇದೆ.
ಬಿಜೆಪಿ ಸರ್ಕಾರ.
ಆದ್ರಿಂದ ಸಿದ್ದರಾಮಯ್ಯನವ್ರಿಗೆ ಜೈ.